ಅಗ್ನಿವೀರ ಟೆಕ್ನಿಕಲ್ ವಿದ್ಯಾರ್ಥಿಗಳಿಗೆ ಇವತ್ತು ಮ್ಯಾಥಮೆಟಿಕ್ಸ್ ಕ್ವಶನ್ ಪೇಪರನ್ನು ಪ್ರಿವಿಯಸ್ ಅಲ್ಲಿ ಕೇಳಿರ್ತಕ್ಕಂಥವುಗಳನ್ನು ತೆಗೆದುಕೊಂಡು ಬಂದಿದ್ದೀನಿ. ಅದರಲ್ಲಿ ಒಂದನೇ ಕ್ವಶನ್ ಏನೈತಪ್ಪ ಅಂತಂದ್ರೆ, which is the smallest number which is divided by 210 and 270? In each case there are 5 left remainder. ಇಂಥ ಕ್ವಶನ್ಸ್ ಬಂದಾಗ ಯಾವ ರೀತಿ ಬಿಡಿಸ್ಬೇಕು ನೋಡ್ರಿ. 210 ಮತ್ತು 270ರಿಂದ ಭಾಗ ಹೋಗ್ತೈತೆ, ಮತ್ತು ಎರಡೂ ಟೈಮ್ದಾಗ ಅದರದ ರಿಮೈಂಡರ್ ಏನಾಗಿರ್ತೈತೆ? 5 ಆಗಿರ್ತೈತೆ. ಹಿಂಗೆ ಬಂದಾಗ ಸ್ಮಾಲೆಸ್ಟ್ ನಂಬರ್ ಬಂದಿತ್ತಂದ್ರೆ LCM ತೆಗಿಬೇಕು. ಇರ್ತದೆ ಏನು ತೆಗಿಬೇಕ್ರಿ? LCM. ಮೂರರ ಮಗ್ಯ ಹೋಗ್ತವ, 3 7 21, 0 0, 3 9 27, 0ಕ್ಕೆ 0. ಹತ್ತಲೇ ಹೋಗ್ತವ, 10 7 70, 10 9 90. ಓಕೆನಾ? ಇವತ್ತರ ನೀನು ಇಂಟು ಮಾಡು. 3 ಹತ್ತಲೇ ಎಷ್ಟ? 30. ಇವೆಲ್ಲ ಮತ್ತು ಒಂದ ಮಗ್ಯಾಗಿಲ್ಲ, ಅದಕ್ಕಾಗಿ ಇದನ್ನ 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 ಇಂಟು ಮಾಡಿದ್ವಿ ಅಂದ್ರೆ ನಮಗೇನು ಸಿಗ್ತೈತ್ರಿ? LCM ಸಿಗ್ತೈತಿ, LCM. ಹಾಗಾಗಿ 3 ಹತ್ತಲೇ 30, 7 9 63. ಇಂಟು ಮಾಡಿದ್ರೆ ಕರೆಕ್ಟ್ ಆಗ್ತೈತಿ. 3 ಮೂರ್ಲೆ 9, 3 ಆರ್ಲೆ 18, 18 ಇಲ್ಲಿ ಬರ್ದ್ನಿ, ಇಲ್ಲೊಂದು 0 ಉಳ್ದೈತಿ, 0. 1890 ಬತ್ತು. ಬಟ್ ಈಚ್ ಕೇಸ್ ಏನು ಉಳ್ದೈತತ್ತ? ರಿಮೈಂಡರ್ 5 ಉಳ್ದೈತತ್ತ. ಅದಕ್ಕೆ ಪ್ಲಸ್ 5 ಅನ್ನ ಇದಕ್ಕೆ ಮಾಡಿದ್ವಿ ಅಂತಂದ್ರೆ ನಮ್ಮ ಆನ್ಸರ್ ಆಟೋಮೆಟಿಕ್ ಸಿಕ್ ಬಿರ್ತೈತಿ. 1895 ನಮ್ಮ ಆನ್ಸರ್ ಆಗ್ತೈತಿ. ಯಾವ ಆಪ್ಷನ್ದಾಗ ಐತ್ರಿ? ಆಪ್ಷನ್ A1ದಾಗ ಐತ್ರಿ. ಹಿಂಗ ಈ ಕ್ವಶನ್ ಅನ್ನು ಬಿಡಿಸ್ಬೇಕು, LCM ತೆಗಿಬೇಕು. LCM ಏನು ಬರ್ತೈತಿ, ಅದಕ್ಕೆ ಈಚ್ ಕೇಸ್ ಉಳ್ದಿತ್ತಂದ್ರ ಪ್ಲಸ್ 5 ಮಾಡಿದ್ವಿ ಅಂತಂದ್ರೆ ನಮ್ಗೆ ಆನ್ಸರ 1895 ಬರ್ತದ. ನೆಕ್ಸ್ಟ್ ಕ್ವಶನ್, ಬರೀ ಉತ್ತರನ ಬರ್ಕೊಳ್ಳೋದಲ್ಲ, ನೆನ್ಪಿಟ್ಕೋಬೇಕು, ಪ್ರಾಕ್ಟೀಸ್ ಮಾಡ್ಕೋಬೇಕು. 10 men complete a work in 10 days. ಅಂದ್ರೆ ಒಬ್ಬ ಪುರುಷ, ಅಂದ್ರೆ 10 ಪುರುಷರು ಒಂದು ಕೆಲಸವನ್ನ ಎಷ್ಟು ದಿನದಾಗ ಮಾಡತ್ತಾರ ಅಂದ್ರೆ 10 ದಿನದಾಗ ಮಾಡತ್ತಾರ. ಓಕೆನಾ? ವೈಲ್ ಅದ ಸಂದರ್ಭದೊಳಗ 12 ಮಹಿಳೆಯರು, 12 ವುಮನ್ ಅದ ಕೆಲಸನ 10 ಡೇಸ್ದೊಳಗೆ ಮಾಡತ್ತಾರ. ಅಂದ್ರೆ ಡೇ ಏನಾಯ್ತು? ಸೇಮ್ ಆಯ್ತು. ಅದಕ್ಕಾಗಿ ನಾ ಅದನ್ನ ಈ ರೀತಿ ಬರ್ಕೊನಿ ನೋಡ್ರಿ. 10 ಪುರುಷರನ್ನ ಹಚ್ಚರು 10 ದಿನದಾಗ ಮಾಡಿ ಮುಗಿಸ್ತಾರು, 12 ಮಹಿಳೆಯರನ್ನ ಹಚ್ಚರು 10 ದಿನದಾಗ ಮಾಡಿ ಮುಗಿಸ್ತಾರ ಅನ್ನೋದು ಇಲ್ಲಿ ಗೊತ್ತಾಗ್ತೈತಿ ನೋಡ್ರಿ. 10 ಪುರುಷರು 10 ದಿನದಾಗ ಮಾಡ್ರು, 12 ಮಹಿಳೆಯರು 10 ದಿನದಾಗ ಮಾಡ್ರು. ಅದನ್ನ ಈ ರೀತಿ ಬರ್ಕೋಬೇಕು, ಮೆನ್ನ ವುಮನ್ನ ಡೇಸ್. ನೆಕ್ಸ್ಟ್ ಅದ್ರ ಕೆಳಗೆ ಏನ್ ಮಾಡ್ಕೋಬೇಕು ನೋಡ್ರಿ. In how many days will 15 men, 15 ಪುರುಷರು 6 ಮಹಿಳೆಯರು ಎಷ್ಟು ದಿನದಾಗ ಮಾಡಿ ಮುಗಿಸ್ತಾರಂತ ಗೊತ್ತಿಲ್ಲ, ಅದಕ್ಕಾಗಿ ಎಕ್ಸ್ ಇಟ್ಕೋಬೇಕು. ಇಬ್ಬರನ್ನು ಕೂಡ್ಸೆ ಕೆಲ್ಸಕ್ಕೆ ಹಚ್ಚಾರ. ಒಬ್ಬೊಬ್ರನ್ನ ಹಚ್ಚಿರ 10 ಮಂದಿ ಪುರುಷರನ್ನ ಹಚ್ಚಿರ 10 ದಿನ ತಗೋತಿದ್ರು. ಅದ ಕೆಲಸ ಮಾಡಕ್ 12 ಮಂದಿ ಮಹಿಳೆಯರ ಹಚ್ಚಿರನ ಅವರು ಕೂಡ 10 ದಿನ ತಗೋತಿದ್ರು. ಆದ್ರೆ ಇಲ್ಲಿ ಏನಾಗೈತೆ ಅಂದ್ರೆ ಇಬ್ಬರನ್ನು ಕೂಡಿಸ್ಬೇಕಾಗಿತ್ತು. 10 ಮಂದಿ 10 ಮೆನ್ನ, ಸಾರಿ 15 ಮೆನ್ನ 6 ವುಮನ್ ಸೇರಿ ಎಷ್ಟು ಡೇಸ್ದೊಳಗೆ ಕಂಪ್ಲೀಟ್ ಮಾಡ್ತಾರ ಅಂತೇಳಿ. ಈ ರೀತಿ ಕ್ವಶನ್ಸ್ ಬಂದಾಗ ಇನ್ಡೈರೆಕ್ಟ್ ಪ್ರಪೋರ್ಷನ್ ಇತ್ತಂದ್ರ ಮೇಲಿನ ಮ್ಯಾಲ ಇಂಟು ಮಾಡ್ಬೇಕ. 10 ಇಂಟು 12 ಇಂಟು 10 ಇಷ್ಟು ಬರೆದ ನಂತರ ಎದರಲ್ಲಿ ಡಿವೈಡ್ ಮಾಡ್ಬೇಕ್ರಿ ಅಂತಂದ್ರ ಕ್ರಾಸ್ ಮಲ್ಟಿಪ್ಲೈ ಮಾಡಬೇಕು. ಅವು ಬಂದಿದ್ದ ಉತ್ತರಗಳನ್ನ ಕೂಡಿಸಿ ಡಿವೈಡ್ ಮಾಡ್ಬೇಕು. 6 ಹತ್ತಲೇ ಎಷ್ಟು ಆಕೈತ್ರಿ? 60 ಆಗ್ತೈತಿ. ಪ್ಲಸ್ 12 15ಲೆ ಎಷ್ಟು ಆಗ್ತೈತಪ್ಪ ಅಂತಂದ್ರ 180. 180. ಈ 180 60 ಕೂಡಿಸಿದ್ರೆ ಎಷ್ಟಾಗ್ತೈತ್ರಿ? ಎಸ್, ವೆರಿ ಗುಡ್, 240 ಆಕೈತಿ. ಎಷ್ಟಾಕೈತಿ? 240 ಆಕೈತಿ. ಕಡತ್ ಹೋಗ್ತಾವು. ಈ ಜೀರೋ ಈ ಜೀರೋ ಗೊಜ್ರೆ ಗೊಜ್ರೇನ? ಎಸ್. ಅದಾದ ನಂತರ ಮತ್ತೆ ಕಡತ್ ಹೋಗ್ತಾವು. 12 ಒಂದ್ಲೆ 12 ಎರಡ್ಲೆ, ಮತ್ತ 10 2 ಕಡತ್ ಹೋಗ್ತಾವು. 2 ಒಂದ್ಲೆ 2 ಐದ್ಲೆ. ಟೋಟಲ್ ಆಗಿ ಎಲ್ಲ ಕಡತ್ ಹೋಗಿ ಎಷ್ಟು ಬಂತು? 5 ಡೇಸ್. ನಮ್ಮ ಆನ್ಸರ್ ಆಪ್ಷನ್ ಎ ಒಂದಾಗೈತಿ. ಓಕೆ, ಕ್ಲಿಯರ್ ಆಯ್ತಾ? ಮುಂದಿನ ಪ್ರಶ್ನೆಗೆ ಹೋಗೋಣ, ಟೈಮ್ ಭಾಳ ವೇಸ್ಟ್ ಮಾಡುವಂಗಿಲ್ಲ. ಓಕೆನಾ? 132 metre long train crosses telephone. ಒಂದು ಟೆಲಿಫೋನ್ ಅನ್ನ 132 ಮೀಟರ್ ಇರುವಂತ ಟ್ರೈನ್ 6 ಸೆಕೆಂಡ್ನಾಗ ಕ್ರಾಸ್ ಮಾಡಕತ್ತೈತಿ. ಅದರ ಸ್ಪೀಡ್ ಅನ್ನ ಕಂಡುಹಿಡಿರಿ ಅಂತ ಹೇಳ್ಯಾರ. ನಾವು ಗಡಬಡಿಸಿ ಸ್ಪೀಡ್ ಕಂಡುಹಿಡಿದಂದ್ರ ವೇಸ್ಟ್ ಆಗ್ತೈತಿ. ಆಪ್ಷನ್ ನೋಡುನು, ಕಿಲೋಮೀಟರ್ ಪರ್ ಅವರ್ ಕೊಟ್ಟಾನ, ಮೀಟರ್ ಪರ್ ಸೆಕೆಂಡ್ ಕೊಟ್ಟಾನ ನೋಡ್ರಿ. ಕಿಲೋಮೀಟರ್ ಪರ್ ಅವರ್ ಕೊಟ್ಟಾನ, ಏನ್ ಕೊಟ್ಟಾನು? ಕಿಲೋಮೀಟರ್ ಪರ್ ಅವರ್ ಕೊಟ್ಟಾನ. ಹಂಗಾರ ನಾವು ಏನ್ ಮಾಡೋನು? ಅದನ್ನು ಕಿಲೋಮೀಟರ್ ಪರ್ ಅವರ್ ಕನ್ವರ್ಟ್ ಮಾಡ್ಕೋಬೇಕು. ಜಸ್ಟ್ ಮೀಟರ್ದೊಳಗೈತಿ ಅಂದ್ರೆ ಡಿಸ್ಟೆನ್ಸ್ ಡಿವೈಡೆಡ್ ಬೈ ಟೈಮ್ ಮಾಡಿದ್ವಿ ಅಂದ್ರೆ ನಮಗೆ ಸ್ಪೀಡ್ ಸಿಗ್ತೈತಿ. ಸ್ಪೀಡ್ ಬೇಕಂದ್ರೆ ಏನ್ ಮಾಡ್ಬೇಕು ನಾವ? Distance by time. Distance ಎಟ್ ಕೊಟ್ಟಾನ? 132 ಮೀಟರ್ ಕೊಟ್ಟಾನ. ಟೈಮ್ ಎಟ್ ಕೊಟ್ಟಾನ? 6 ಸೆಕೆಂಡ್ ಕೊಟ್ಟಾನ. ಈಗ ಸ್ಪೀಡ್ ಅದ್ರೊಳಗ ಮೀಟರ ಸೆಕೆಂಡ, ಮೀಟರ ಸೆಕೆಂಡ. ಹಾಗಾಗಿ ಇದು ಮೀಟರ್ ಪರ್ ಸೆಕೆಂಡ್. ಯಾರ ಬಂದಾರ? ಮಾಮ ಬಂದಾನ. ಮಾಮ ಅಂದ್ರ ಏನ, ಕಾಕ ಅಂದ್ರ ಏನ? ನಮ್ಮ ಕ್ಲಾಸ್ನೊಳಗೆ ಹೇಳಿದ್ವು, ಅಲ್ಲಿ ಬಂದ ನೋಡ್ರಿ. ಮೀಟರ್ ಪರ್ ಸೆಕೆಂಡ್ ಬಂದಿತ್ತಂದ್ರ 18 ಅಪಾನ್ 5ರಿಂದ ಇಂಟು ಮಾಡ್ಬೇಕ. ಯಾಕೆ ಇಂಟು ಮಾಡ್ಬೇಕು, ಏನ್ ಮಾಡ್ಬೇಕು ಅನ್ನೋದ ಕ್ಲಾಸ್ನಾಗ ಹೇಳಿದ್ವು, ಚೆನ್ನಾಗಿ ನೋಡ್ರಿ. ಗೊಜ್ರಿ ಕಡತ್ ಹೋಗ್ತಾವ. 6 ಒಂದ್ಲೇ 6 ಮೂರ್ಲೇ ಕಡತ್ ಹೋಯ್ತು. ಮ್ಯಾಲಿಂದ ಮ್ಯಾಲ ಇಂಟು ಮಾಡಬೇಕು, ಕೆಳಗಿಂದ ಕೆಳಗೆ ಇಂಟು ಮಾಡಬೇಕು. ಮಾಡಿದಾಗ ಐದು ಒಂದ್ಲೆ ಐದ, ಮೂರೆರಡ್ಲೆ ಎಷ್ಟ? ಆರ, ಮೂರ್ ಮೂರ್ಲೆ ಎಷ್ಟ? ಒಂಬತ್ತ, ಮೂರ್ ಒಂದ್ಲೆ ಎಷ್ಟ? ಮೂರು. ಹಾಗಾಗಿ 396 ಬತ್ತ. ಐದಲ್ಲೇ ಕಡ್ತಾ ಹೊಡಿನು. ಐದು ಒಂದ್ಲೆ ಐದು, ಏಳೆ 35, ಎಟ್ಟು ಉಳಿತ? ನಾಲ್ಕು ಉಳಿತ, 46 ಆತ. ಐದೊಂಬತ್ಲೆ 45, ಎಷ್ಟು ಉಳಿತ? ಒಂದ್ ಉಳಿತ. ಒಂದ್ ಉಳಿತು, ಪಾಯಿಂಟ್ ಕೊಟ್ರಿ ಹತ್ತಾಯ್ತು. ಐದು ಎರಡ್ಲೆ ಹತ್ತ. ನಮ್ಮ ಆನ್ಸರ್ 79.2 kilometre per hour. ಏನು ಬಂದೈತಿ ಕಾಕ? ಬಂದ ಆಪ್ಷನ್ C3. Okay, ಈ ರೀತಿ ಪ್ರಶ್ನೆಗಳನ್ನ ಬಿಡಿಸಿರ 100% ಹೇಳ್ತೀನಿ, ಈ ವರ್ಷ ನೌಕರಿ ಬಂದ್ ಮೈ ಮ್ಯಾಲ್ ಬಂದ್ ಬಿದ್ದ್ ಬಿಡ್ತದ. ಅರ್ಥ ಆಯ್ತಾ? ಎ ಪ್ಲಸ್ ಬಿ ಕೊಟ್ಟಾನ, ಏನ್ ಕೊಟ್ಟಾನ? ಎ ಪ್ಲಸ್ ಬಿ ಕೊಟ್ಟಾನ, ಎ ಬಿ ಅಂದ್ರ ಕೊಟ್ಟಾನ 12 ಅಂತೇಳಿ. ಏನ್ ಕಂಡಿಡಿ ಅಂತ ಹೇಳ್ಯಾನ? A square plus B square ಕಂಡಿಡಿ ಅಂತ ಹೇಳ್ಯಾನ. ಇಲ್ಲಿ ಒಂದು ಫಾರ್ಮುಲಾ ಯೂಸ್ ಮಾಡೋನು. ಅದು ಯಾವ್ದಪ್ಪ ಅಂತಂದ್ರ A plus B bracket square. ಏನಂತೀರಿ ಇದಕ್ಕ? A square plus B square plus 2ab. ತಗೊಂಡ್ ತಂದ್ ತುಂಬ್ರಿ. ಎ ಪ್ಲಸ್ ಬಿ ಅಂದ್ರೆ ಎಟ್ಟು ಕೊಟ್ಟಾನ? 7 ಕೊಟ್ಟಾನ. ಏಳರ ಸ್ಕ್ವಯರ್ ಆಯ್ತು. ಎ ಪ್ಲಸ್ ಬಿ ಅಂದ್ರೆ 7, 7 ತಂದ್ ತುಂಬೇನೆ. Is equal to A square plus B square ನಮಗ್ ಗೊತ್ತಿಲ್ಲ, ಪ್ಲಸ್ ಎರಡಕ್ಕ ಎರಡ. ಎ ಬಿ ಅಂದ್ರೆ ಎಟ್ ಕೊಟ್ಟಾನ? 12 ಕೊಟ್ಟಾನ. ತಂದ್ ತುಂಬ್ರ. 12 ತಂದ್ ತುಂಬ್ರಿ. ಏಳರ square 49. A square plus B square ಹೆಂಗೈತ್ ಹಂಗ ಬರೀನು. 12 ಎರಡ್ಲೆ ಎಷ್ಟ? 24. ಪ್ಲಸ್ 24 ಇದ್ದಿದ್ದು ಈಚ ಕಡೆ ಬಂದ್ರ ಮೈನಸ್ 24, ಮೈನಸ್ 24. ಒಂಬತ್ತರಾಗ ನಾಲ್ಕು ಹೋದ್ರ ಐದ, ನಾಲ್ಕರಾಗ ಎರಡು ಹೋದ್ರ ಎರಡ. ಹಾಗಾಗಿ ನಮ್ಮ ಉತ್ತರ ಎಷ್ಟ? 25, ಆಪ್ಷನ್ C3. ಇಷ್ಟೆಲ್ಲ ಮಾಡ್ಬೇಕು, ಆನ್ಸರ್ ತೆಗಿಬೇಕು, ಬಟ್ ಕಾನ್ಸೆಪ್ಟ್ ಗೊತ್ತಿರ್ಬೇಕು. ಬಟ್ ಈಸಿ ಒಂದು ಟ್ರಿಕ್ ಹೇಳ್ತೀನಿ ನೋಡ್ರಿ. ಏಳರ ಸ್ಕ್ವೇರ್ ಎಟ್ಟ? 49. 12 ಐತಿ, 12 ಡಬಲ್ ಎಟ್ಟ? 24. ಸೊ ಒಂಬತ್ತರಾಗ ನಾಲ್ಕು ಹೋದ್ರ ಐದ, ನಾಲ್ಕರಾಗ ಎರಡು ಹೋದ್ರ ಎರಡ. ಆನ್ಸರ್ 25. ನೋಡ್ರಿ, 2 ಸೆಕೆಂಡ್ನಾಗ ಗೊತ್ತು, 2 ಸೆಕೆಂಡ್ 3 ಸೆಕೆಂಡ್ನಾಗ ಟೈಮ್ನಾಗ ಬತ್ತು. ಬಟ್ ಒಂದ್ ಮಾತು ಹೇಳ್ತೀನಿ, ಏನಪ್ಪಾ ಅಂತಂದ್ರ ಏನ ಎಲ್ಲ ಇದು ನಮಗೆ ಹೆಲ್ಪ್ ಮಾಡಂಗಿಲ್ಲ, ಇದು ಹೆಲ್ಪ್ ಮಾಡ್ತೈತಿ, ಕಾನ್ಸೆಪ್ಟ್ ಹೆಲ್ಪ್ ಮಾಡ್ತೈತಿ. ಫಸ್ಟ್ ಇದು ಗೊತ್ತಿರ್ಬೇಕು, ಆ ನಂತರ ಇದು ಬರ್ತೈತಿ. ಪೈಲ್ ನಡೀದು ಗೊತ್ತು ಬರ್ಬೇಕು, ಆ ನಂತರ ಓಡೋದು ಗೊತ್ತಾಗ್ತೈತಿ. ಒಮ್ಮೆ ನೀವು ಓಡಾಕ್ ಹೋದ್ರೆ ಶಡದ್ ಬೀಳ್ತೀರಿ. ಅದಕ್ಕಾಗಿ ಹೇಳ್ತೇನ್ರಿ, ಫಸ್ಟ್ ನಡಿಬೇಕು, ಪ್ರಾಕ್ಟೀಸ್ ಮಾಡ್ಬೇಕು, ಆ ನಂತರ ಓಡ್ಬೇಕು, ಗೆಲ್ಲಬೇಕ. ಅರ್ಥ ಆಯ್ತಾ? ನೀವು ಹುಟ್ಟಿದ್ದ ಎದ್ರ ಸಂಬಂಧಪ್ಪ ಅಂದ್ರ ಗೆಲ್ಲು ಸಂಬಂಧ. ವಿಚಾರ ಮಾಡಕ್ ಹೋಗ್ಬೇಡ್ರಿ. What should be multiplied by 624 so that product is 624? Product ಅಂದ್ರೆ ಏನದ್ ಪೈಲ್ ಗೊತ್ತಿರ್ಬೇಕು. ನೀವು ಅಂಜಿ ಏನಾರ ಮಾಡ್ಕೋತ ಕೂತಿರ್ ಮತ್ತೆ. ಪ್ರಾಡಕ್ಟ್ ಅಂದ್ರೆ ಇಂಟು. ಯಾವ ಸಂಖ್ಯೆಯಿಂದ 624ಕ್ಕೆ ಇಂಟು ಮಾಡ್ರೆ ಮತ್ತೆ 624 ಬರ್ತೈತೆ ಅಂತ ಹೇಳಿ ಕ್ವಶನ್ ಕೇಳಿರಂದ್ರ ಯಾವುದೇ ಸಂಖ್ಯೆಗೆ ಒಂದರಿಂದ ಮಲ್ಟಿಪ್ಲೈ ಮಾಡ್ರ ಅದ ಸಂಖ್ಯೆ ಬರ್ತೈತೆ ಅನ್ನೋದು ಗೊತ್ತಿಲ್ರಿ. 624 ಒಂದ್ಲೆ 624. ಎದರಿಂದ ಪ್ರೊಡಕ್ಟ್ ಮಾಡಿದ್ವಿ ನಾವ? ಒಂದರಿಂದ. ಎದರಿಂದ ಮಲ್ಟಿಪ್ಲೈ ಮಾಡಿದ್ವು? ಒಂದರಿಂದ. ಹಾಗಾಗಿ ನಮ್ಮ ಆನ್ಸರ್ ಒಂದ್. ನಾವು ಯಾವ್ದೇ ಸಂಖ್ಯೆಗೆ ಜೀರೋದಿಂದ ಇಂಟು ಮಾಡಿದ್ವಿ ಅಂದ್ರ ಆನ್ಸರ್ ಬೆಕ್ಕಾದಷ್ಟು ದೊಡ್ಡದಿರ್ಲಿ, ಆನ್ಸರ್ ಮಾತ್ರ ಜೀರೋನ ಆಗಿರ್ತದ. ಅರ್ಥ ಐತಿ ಹೇಳಿದ? ಮುಂದಿನ ಪ್ರಶ್ನೆಗೆ ಹೋಗೋಣ. 5 raised to 4 divided by 5 raised to 2 ಅಂದ್ರೆ ಇದರ ಅರ್ಥ ಐದನ್ನ ನಾಲ್ಕು ಸಲ ಇಂಟು ಮಾಡ್ರಿ ಅಂದಂಗ. ಏನಂದಂಗ? ಐದನ್ನ ನಾಲ್ಕು ಸಲ ಇಂಟು ಮಾಡ್ರಿ. 5 raised to 2 ಅಂದ್ರ ಐದನ್ನ ಎರಡ್ ಸಲ ಇಂಟು ಮಾಡಂದಂಗ. ಓಕೆನಾ? ಐದ ಇವೆರಡು ಹೋದವು, ಎಷ್ಟು ಉಳಿತು? ಐದೈದು 25. ಸೊ 25 ಆಪ್ಷನ್ದಾಗ ಇಲ್ಲ ಅಂತಂದ್ರೆ ಏನ್ ಮಾಡ್ಬೇಕಿನ್ನ? ಎಷ್ಟು ಉಳ್ದಾವು? ಎರಡು ಉಳ್ದಾವು. ಹಂಗಾರ ಆನ್ಸರ್ ಏನ್? 5 square, option D 4. ಇನ್ನೊಂದು ಹೇಳ್ತೇನ್ರಿ, -2 ಮೈನಸ್ದಾಗ ಉಳಿಯಂಗಿಲ್ಲ, ಪ್ಲಸ್ದಾಗ ಉಳಿತದ. ಮ್ಯಾಲಿಂದ ದೊಡ್ಡದಿತ್ತಂದ್ರ ಪ್ಲಸ್ದಾಗ ಉಳಿತದ, ಮ್ಯಾಲಿಂದ ಸಣ್ಣದಿತ್ತರ ಮೈನಸ್ದಾಗ ಉಳಿತದ. ಮ್ಯಾಲಿಂದ ಏನಾಗೈತಿ? ದೊಡ್ಡದೈತಿ, ಅದಕ್ಕಾಗಿ ಪ್ಲಸ್ನಾಗ ಉತ್ತರ ಬರ್ತೈತಿ. ಮ್ಯಾಲಿಂದ ಏನಾರ ಸಣ್ಣದಿತ್ತು ಮೈನಸ್ದಾಗ ಉತ್ತರ ಬರ್ತೈತಿ. ಓಕೆನಾ? ಮುಂದಿನ ಪ್ರಶ್ನೆ, Find the percentage of the students who has scored 10 out of 40. ಅಂದ್ರೆ ನಿಮ್ಮ ಎಕ್ಸಾಮ್ ತಗೊಂಡಿನಿ, ಆ ಎಕ್ಸಾಮ್ 40 ಮಾರ್ಕ್ಸ್ ಇಟ್ಟನಿ, ನೀವ್ ಎಟ್ ತಗೊಂಡ್ರಿ? 40ಕ್ಕ 10 ತಗೊಂಡ್ರಿ. ಔಟ್ ಆಫ್ ಔಟ್ ಮಾರ್ಕ್ಸ್ ಕೆಳಗಿರ್ಬೇಕು, ನೀವ್ ಎಟ್ ತಗೊಂಡ್ರಿ? 10 ಮ್ಯಾಲ ಇಡ್ಬೇಕು. ಪರ್ಸೆಂಟೇಜ್ ಕನ್ವರ್ಟ್ ಮಾಡ್ಬೇಕಾರ ಯಾವ್ದ ಒಂದು ಫ್ರಾಕ್ಷನ್ ಅನ್ನ ಪರ್ಸೆಂಟೇಜ್ ಕನ್ವರ್ಟ್ ಮಾಡ್ಬೇಕಾರ ಇಂಟು 100 ಮಾಡ್ಬೇಕ್ರಿ. ಗೊಜ್ರು ಗೊಜ್ರಿ, ಈ ಜೀರೋ ಈ ಜೀರೋ ಗೊಜ್ರಿ. ಹತ್ತತ್ಲೆ ಎಷ್ಟ? 100. ಮ್ಯಾಲಿಂದ ಮ್ಯಾಲ ಇಂಟು ಮಾಡ್ಬೇಕು, ಆ ನಂತರ ಕೆಳಗಿಂದ ಕೆಳಗೆ ಇಂಟು ಮಾಡ್ಬೇಕು. ನಾಲ್ಕು ಒಂದ್ಲೆ ನಾಲ್ಕು ಇಪ್ಪತ್ತೈದ್ಲೆ, ಬರೀ 25 ಬರೆದು ಬಿಡಂಗಿಲ್ಲ, ಪರ್ಸೆಂಟೇಜ್ ಚಿಹ್ನೆ ಹಾಕ್ಬೇಕು. ಹಾಗಾಗಿ ನಮ್ಮ ಉತ್ತರ 25%, option C3. Is it clear? Next question.
ಸಕ್ಸಸಿವ್ ಡಿಸ್ಕೌಂಟ್ ಮ್ಯಾಲ ಒಂದು ಕ್ವಶನ್ ಬರಾಕತ್ತೈತಿ. ಅದಕ್ಕ ಸಕ್ಸಸಿವ್ ಡಿಸ್ಕೌಂಟ್ ಕ ಇನ್ನೊಂದ್ ಏನಂತ ಕರಿತಾರ ಅಂದ್ರ ಸಿಂಗಲ್ ಡಿಸ್ಕೌಂಟ್ ಅಂತ ಕರಿತಾರ. 10% ಒಂದು ಡಿಸ್ಕೌಂಟ್ ಕೊಟ್ಟ, ಡಿಸ್ಕೌಂಟ್ ಅಂದ್ರ ಮೈನಸ್ ಆಕೈತಿ. 5% ಒಂದು ಡಿಸ್ಕೌಂಟ್ ಕೊಟ್ಟ, ಅದು ಮೈನಸ್ ಆಗ್ತೈತಿ. 10% ಅಂದ್ರ ಎಟ್ಟ? 1/10. ಬಾಯ್ಪಟ್ ಮಾಡ್ಸೈತಿ ನೋಡ್ರಿ. 5% ಅಂದ್ರ ಏನ್? 5 ಪರ್ಸೆಂಟೇಜ್ ತೆಗೆದ್ರೆ ಡಿವೈಡೆಡ್ ಬೈ 100 ಕಡತ್ ಹೋಗ್ತಾವ. 5 ಒಂದ್ಲೆ 5 ಇಪ್ಪತ್ಲೆ. ಹಾಗಾಗಿ 5% ಅಂದ್ರ 1/20. ಇಲ್ಲಿ ಏನ್ ಮಾಡು? Initial final. Initial ಎಟ್ಟಿತ್ತು? 10 ಇತ್ತು. ಫೈನಲ್ ಎಷ್ಟಾತು? 9. ಯಾಕಂದ್ರ ಡಿಸ್ಕೌಂಟ್ ಅಂದ್ರ ಮೈನಸ್ ಆಕೈತಿ. ಡಿಸ್ಕೌಂಟ್ ಅಂದ್ರ ಏನ್ ಆಕೈತಿ? ಮೈನಸ್ ಆಕೈತಿ. 20 ಇನಿಷಿಯಲ್ ಐತಿ, ಫೈನಲ್ ಎಷ್ಟ್ ಆಕೈತಿ? 20ರಾಗ ಒಂದ್ ಹೋದ್ರ 19 ಆಗ್ತೈತಿ. 20 ಇಂಟು 10 ಮಾಡ್ರೆ ಎಷ್ಟ್ ಆಗ್ತೈತಿ? 200 ಆಗ್ತೈತಿ. 19 ಒಂಬತ್ಲೆ ಎಷ್ಟ್ ಆಗ್ತೈತಿ? ಒಂಬತ್ತು ಒಂಬತ್ಲೆ 81, ಒಂಬತ್ತೊಂದ್ಲೆ ಒಂಬತ್ತ, ಒಂಬತ್ತಕ್ಕೆ ಎಂಟು ಕೂಡಿಸ್ರೆ 17, 171 ಆಯ್ತು. ಡಿಫ್ರೆನ್ಸ್ ಏಟೈತಿ ನೋಡ್ರಿ? 29. ಮ್ಯಾಲ್ ಬರಿಬೇಕು. ಡಿಫ್ರೆನ್ಸ್ ಎಟ್ ಬಂದಿರ್ತೈತಿ ಅದನ್ನ ಮ್ಯಾಲ್ ಬರಿಬೇಕು. ಡಿಫ್ರೆನ್ಸ್ ಎಷ್ಟ್ ಬಂದೈತಿ? ಡಿಫ್ರೆನ್ಸ್ 29 ಬಂದೈತಿ, ಮ್ಯಾಲ್ ಬರಿನು. ಎಷ್ಟ್ರ ಪಕ್ಕಿ? 200 ಪಕ್ಕಿ. ಪರ್ಸೆಂಟೇಜ್ ಕನ್ವರ್ಟ್ ಮಾಡ್ಬೇಕಾರೆ ಇಂಟು 100. ಇವೆರಡು ಜೀರೋ ಇವೆರಡು ಜೀರೋ ಕಡ್ತೋದು. ಎರಡು ಒಂದ್ಲೇ ಎರಡು ಒಂದ್ಲೇ ತಿಳ್ಕೋರ್ರೆ. ಎರಡು ನಾಲ್ಕಲೇ ಎಂಟ, ಒಂದ್ ಉಳಿತು ಹತ್ತಾತು, ಎರಡು ಐದ್ಲೆ. ಸೊ ಆನ್ಸರ್ 14.5%. 14.5% ಯಾವ ಆಪ್ಷನ್ದಾಗ ಐತಿ? Option C3. ನೋಡ್ರಿ, 10% discount 1/10, 5% discount 1/20. Initial ಅಂದ್ರೆ ಕೆಳಗಿನ ಇನಿಷಿಯಲ್ ಎಟ್ಟೈತಿ? 10 ಐತಿ. ಫೈನಲ್ ಎಟ್ಟಾಕೈತಿ? 9 ಆಕೈತಿ. ಇನಿಷಿಯಲ್ ಎಟ್ಟೈತಿ? 20 ಐತಿ. ಫೈನಲ್ ಎಟ್ಟಾಕೈತಿ? 19 ಆಕೈತಿ. 20 ಇಂಟು 10 ಮಾಡ್ರೆ ಎಷ್ಟ? 200. 19 ಇಂಟು 9 ಮಾಡ್ರೆ ಎಷ್ಟ? 171. ಡಿಫ್ರೆನ್ಸ್ 29% ಕನ್ವರ್ಟ್ ಮಾಡೋನು. ಇನಿಷಿಯಲ್ ವ್ಯಾಲ್ಯೂ ಕೆಳಗೆ ಇಟ್ಕೋಬೇಕು. ಪರ್ಸೆಂಟೇಜ್ ಕನ್ವರ್ಟ್ ಮಾಡ್ಬೇಕಾದ್ರೆ ಇಂಟು 100 ಮಾಡ್ಬೇಕು. ಗೊಜ್ರು ಗೊಜ್ರಿ ಗೊಜ್ರದಾಗ ಆನ್ಸರ್ ನಿಮ್ಗೆ ಎಟ್ ಬರ್ತೈತಿ? 14% ಬರ್ತೈತಿ. ಓಕೆ, ಮುಂದಿನ ಪ್ರಶ್ನೆ. There are total 286 childrens in a school. ಒಂದು ಶಾಲಿ ಒಳಗ ಟೋಟಲ್ ಎಷ್ಟದಾರತ್ತ? 286 ಹುಡುಗರ್ದಾರ. In which the ratio of boys and girls is 8:5. Boys ಎಷ್ಟ, ಗರ್ಲ್ಸ್ ಎಷ್ಟ, ರೇಷಿಯೋ ಬರ್ಕೊನು 8 ಪಟ್ಟ 5 ಪಟ್ಟ. ಟೋಟಲ್ ಅವ್ರು ಕೊಟ್ಟಾರಂದ್ರೆ ನಾವು ಟೋಟಲ್ ಮಾಡ್ಕೊನು. 8 5 ಎಷ್ಟ? 13. 13 ಪಟ್ಟ ಅಂದ್ರೆ 286. ಒಂದ್ ಪಟ್ ತಕ್ಕೋಬೇಕ್ರೆ ಇದ 286ನ ಇದ 13ಲೆ ಕಟ್ತಾ ಹೊಡಿನು. 13 ಒಂದ್ಲೆ 13 ಎರಡ್ಲೆ 13 ಎರಡ್. ಒಂದ್ ಪಟ್ಟ ಅಂದ್ರೆ ಎಟ್ಟ ಬತ್ತ?
22 ಬತ್ತ. 22 ಎಂಟ್ಲಿ, ಎಂಟೆರಡ್ಲೆ 16, ಎಂಟೆರಡ್ಲೆ 16, ಅದೊಂದು ಕೂಡಿಸ್ರ 176 ಹುಡುಗರು ಆದ್ರು. 22 ಐದ್ಲೆ, 22 ಐದ್ಲೆ, ಇದೆರಡ್ಲೆ 10, ಐದೆರಡ್ಲೆ 10 ಅಂದ್ರೆ 110 ಆಯ್ತು. ಅಂದ್ರೆ 176 ಗಂಡು ಮಕ್ಕಳ, 110 ಹೆಣ್ಣು ಮಕ್ಕಳದಾರು. ಬಟ್ ಇದಕ್ಕೆ ಯಾರು ಬಂದ ಸೇರಾತ್ಯಾರ ನೋಡ್ರಿ. If there are 22 more girls in the school are joined, join ಆದ್ರ 22 ಹುಡುಗರು ಹುಡುಗಿಯರು ಜಾಯಿನ್ ಆದ್ರ ಹುಡುಗರು ಎಟ್ಟದಾವು? ಅಟ್ಟದಾವು. ಹಂಗಾರೆ ಎಷ್ಟಾಯ್ತಿದು? 132. ಕಡ್ತ ಹೋಗ್ತೈತೆ ನೋಡ್ರಿ, ಹೋಗ್ತೈತಿ. 12ರಲ್ಲಿ ಹೋಗ್ತೈತೆ ನೋಡ್ರಿ. 12ರಲ್ಲಿ ಹೊಡೆದಾಗ 12 7, ಅದಕ್ಕೆ ಡೈರೆಕ್ಟ್ ಮೂರಲ್ಲೇ ಹೊಡಿನು, ಮೂರಲ್ಲೇ ಹೊಡಿ ನಾಲ್ಕರಲ್ಲೇ, ನಾಲ್ಕು ನಾಲ್ಕಲೆ 16, ಒಂದು ಉಳಿತು, 16 ಆಯ್ತು. ಮತ್ ನಾಲ್ಕು ನಾಲ್ಕಲೆ 16, ನಾಲ್ಕು ಮೂರ್ಲೆ 12, ಒಂದು ಉಳಿತು, ನಾಲ್ಕು ಮೂರ್ಲೆ 12, 11ರ ಮಗ್ಗಿಲೆ ಹೋಗ್ತೈತಿ. 11 ನಾಲ್ಕಲೆ 44, 11 ಮೂರ್ಲೆ 33. ರೇಷಿಯೋ ಏನ್ ಬತ್ತ? 4:3. 4:3 ಯಾವ ಆಪ್ಷನ್ದಾಗ? Option D 4. ನೋಡ್ರಿ, ಬಾಯ್ಸ್ 8 ಪಟ್ಟ, ಗರ್ಲ್ಸ್ 5 ಪಟ್ಟ. ಟೋಟಲ್ ಅವ್ರು ಕೊಟ್ಟಾರೋ, ನಾನು ಟೋಟಲ್ ಮಾಡ್ಕೊನಿ. 1 ಪಟ್ಟ ಅಂದ್ರೆ 22, 8 ಪಟ್ಟ ಅಂದ್ರೆ 176, 5 ಪಟ್ಟ ಅಂದ್ರೆ 110. 22 ಗರ್ಲ್ಸ್ ಬಂದು ಜಾಯಿನ್ ಆಗ್ಯಾರ ಅಂದ್ರೆ ಪ್ಲಸ್ ಮಾಡ್ಕೋಬೇಕು, ಗರ್ಲ್ಸ್ಗೆ ಜಾಯಿನ್ ಮಾಡ್ಕೋಬೇಕು ಅಂದ್ರೆ 132. ಅದನ್ನ ರೇಷಿಯೋ ಕೇಳ್ಯಾರ, 4:3. ನಮ್ಮ ಆನ್ಸರ್ ಆಪ್ಷನ್ ಡಿ 4. ಮುಂದಿನ ಪ್ರಶ್ನೆ, Shubham bought mobile for 8,000. ಅಲ್ಪ ಶುಭಮ ಒಂದ್ ಮೊಬೈಲ್ ಅನ್ನ 8,000 ರೂಪಾಯಿ ಕೊಂಡು ತಗೊಂಡ್ ಬಂದ. ಬಾಟ್ ಅಂದ್ರ ಕೊಂಡು ತರೋದು, ಬ್ರಿಂಗ್ ಬ್ರಾಟ್ ಬಾಟ್ ಅಥವಾ ಬೈ ಬಾಟ್ ಬಾಟ್. ಅದ 8,000 ತಂದ, 7,000 ರೂಪಾಯಿಗೆ ಮಾರಾಕತ್ತಾನ. ಹುಚ್ಚದ ನಾವು, ಲಾಸ್ ಮಾಡ್ಕೊಂಡ ನಾವು. ಎಷ್ಟ್ ರೂಪಾಯಿ? 1,000 ರೂಪಾಯಿ ಲಾಸ್ ಮಾಡ್ಕೊಂಡ. ಎಷ್ಟ್ ರೂಪಾಯಿಗೆ? 8,000 ರೂಪಾಯಿಗೆ 1,000 ರೂಪಾಯಿ ಲಾಸ್ ಆಗೈತಿ ಅಂದ್ರ ಅವಂಗ ಲಾಸ್ ಆಯ್ತು. ನಮಗೇನ್ ಬೇಕಾಗೈತಿ? ಲಾಸ್ ಪರ್ಸೆಂಟೇಜ್ ಬೇಕಾಗೈತಿ. ಲಾಸ್ ಪರ್ಸೆಂಟೇಜ್ ಬೇಕಾಗೈತಿ ಅಂದ್ರೆ ಎಷ್ಟು ಲಾಸ್ ಆಗೈತಿ ಮ್ಯಾಲ ಇಡಬೇಕು, ಕಾಸ್ಟ್ ಪ್ರೈಸ್ ಎಷ್ಟೈತಿ ತೆಳಗಿಡ್ಬೇಕು, ಪರ್ಸೆಂಟೇಜ್ ಕನ್ವರ್ಟ್ ಮಾಡ್ಬೇಕಾರ ಇಂಟು 100 ಮಾಡ್ಬೇಕ. ಎಷ್ಟ್ ಲಾಸ್ ಆಗೈತಿ? 1,000 ರೂಪಾಯಿ ಲಾಸ್ ಆಗೈತಿ, ಮ್ಯಾಲ ಬರ್ರಿ. ಎಟ್ಟಕ್ ತಂದಾನ? 8,000ಕ್ಕೆ ತಂದಾನ, ಕೆಳಗೆ ಬರ್ರಿ. ಪರ್ಸೆಂಟೇಜ್ ಕನ್ವರ್ಟ್ ಮಾಡ್ಬೇಕಾರ ಇಂಟು 100. ಇವೆರಡು ಜೀರೋ, ಇವೆರಡು ಜೀರೋ, ಇದೊಂದ್ ಜೀರೋ, ಇದೊಂದ್ ಜೀರೋ ಹೋಯ್ತಾ. ಅದಕ್ಕ ಇಂಟು ಇನ್ನೇನ್ ಮಾಡ್ಬೇಕು ನೋಡ್ರಿ, 8 ಒಂದ್ಲೆ 8, 8 ಒಂದ್ಲೆ 8. ಎಷ್ಟು ಉಳಿತು? 2 ಉಳಿತು, 20. 8 ಎರಡ್ಲೆ 16. ಎಷ್ಟು ಉಳಿತು? 4 ಉಳಿತು, 40. 8 5 40. ಸೊ ಆನ್ಸರ್ 16 ಪಾಯಿಂಟ್ ಇದು ಇನ್ನೊಂದು ಸರಿ, 8 ಒಂದ್ಲೆ 8, 8 ಒಂದ್ಲೆ 8, 20. 8 ಎರಡ್ಲೆ 16. ಹೌದು, ಇನ್ನೊಂದು ಸರಿ ನೋಡ್ರಪ್ಪ ಇದನ್ನ. ಕಾನ್ಸಂಟ್ರೇಷನ್ ಆ ಕಡೆ ಈ ಕಡೆ ಹೋಯ್ತಂದ್ರೆ ಹಿಂಗೆ ಆತೈತಿ ನೋಡ್ರಪ್ಪ, ತಲೆ ಕೆಡ್ಸೋಬೇಡ್ರಿ. ನಿಮಗೆ ಖುಷಿಯಾಗಿರ್ಬೇಕಲ್ಲ, ಮಾಸ್ತರ್ ತಪ್ಪೇನಂತೇಳಿ. ನಾವು ಮನುಷ್ಯರಪ್ಪ. ಎಷ್ಟು ಲಾಸ್ ಆಗೈತಿ? 1000 ರೂಪಾಯಿ ಲಾಸ್ ಆಗೈತಿ. ಕಾಸ್ಟ್ ಪ್ರೈಸ್ ಎಷ್ಟೈತಿ? 8,000 ಐತಿ. ಪರ್ಸೆಂಟೇಜ್ ಕನ್ವರ್ಟ್ ಮಾಡ್ಬೇಕಾದ್ರೆ ಇಂಟು 100. ಗೊಜ್ರು ಗೊಜ್ರಿ, ಈ ಜೀರೋ ಈ ಜೀರೋ ಹೋಯ್ತು. 8 ಒಂದ್ಲೇ 8, ಓಕೆನಾ? 8 ಒಂದ್ಲೇ 8, 2 ಉಳಿತು 20. 8 ಎರಡ್ಲೆ 16, 4 ಉಳಿತು 40. 8 5 40. ಸೊ ಬತ್ ನಮ್ಮ ಆನ್ಸರ 12.5% ಅಷ್ಟ. 12.5% ಯಾವ ಆಪ್ಷನ್ದಾಗ ಐತಿ? Option B2. Okay, ಮುಂದಿನ ಪ್ರಶ್ನೆ ನಿಮ್ಮ ಮುಂದ ಕೆಲವು ಕ್ಷಣದಾಗ. 30 ಐತಿ ನಮ್ಮ ಆನ್ಸರ್. 30ಕ್ಕೆ ಇಟ್ಟು ಕೂಡಿಸ್ಬೇಕಾಯ್ತಿ, ಇಟ್ಟು ಕೂಡಿಸ್ಬೇಕಾಯ್ತಿ, ಇಟ್ಟು ಕೂಡಿಸ್ಬೇಕಾಯ್ತಿ ಅಂದ್ರೆ ನಮ್ಮ ಆನ್ಸರ್ 30ರ ಮ್ಯಾಲ ಇರ್ತೈತೆ, ಕೆಳಗಿರಕ್ ಸಾಧ್ಯ ಇಲ್ಲ. ಹಾಗಾಗಿ ಆಪ್ಷನ್ B2 ಹೋಯ್ತು, ಆಪ್ಷನ್ D4 ಹೋಯ್ತು. ಎರಡು ಹೋದು, ಇನ್ನು ಎರಡು ಉಳಿದು. ಇವ್ ಎರಡರೊಳಗೆ ಒಂದು ನಮ್ದು ಆನ್ಸರ್ ಆಗ್ತೈತಿ ನೋಡ್ರಿ. ಏನಪ್ಪಾ ಅಂತಂದ್ರ 30ಕ್ಕೆ 30 ಇಲ್ಲಿ ಬರೀತೀನಿ. ಇದ್ರದ LCM ತೆಗೆದ್ರ 100 ಆಯ್ತು. ಇದಕ್ಕ 10 ಹತ್ಲೆ 100, 100 ಒಂದ್ಲೆ ಅಂದ್ರೆ 20 ಪ್ಲಸ್ 4 24. ಅಂದ್ರೆ ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರ 30ಕ್ಕ 0.24 ಅನ್ನ ಎಡಿಷನ್ ಮಾಡ್ಬೇಕು. ಅಂದ್ರ 30.24 ಅಂತೂ ಇರ್ತೈತಿ. ಅಂದ್ರೆ ಇದಕ್ಕಿಂತ ಹೆಚ್ಚೇ ಇರ್ತೈತಿ, ಕಡಿಮೆ ಇಡಕ್ ಸಾಧ್ಯ ಇಲ್ಲ, ಕಡಿಮೆ ಇರಾಕ ಸಾಧ್ಯ ಇಲ್ಲ. 24 ಐತಿ ಇದು, ಅಂದ್ರೆ ಇದಕ್ಕೆ ಕೂಡಿಸ್ತೈತಿ, ಏನಾರ ಒಂದಿಟ್ಟು ಕೂಡಿಸ್ಬೇಕಾಕೈತಿ, ಬಟ್ ಇಲ್ಲಿ ಏನೂ ಕೂಡಿಸಿಲ್ಲ. ಸೊ ಇದು ಹೋಯ್ತು, ಆಪ್ಷನ್ A1 ಆಗ್ತೈತಿ ನಮ್ದು ಆನ್ಸರ್. ಆರಾಮ್ಸೆ ಬಿಡಿಸ್ರಿ, ಇಲ್ಲಾಂದ್ರೆ ಕಟ್ ಆಫ್ ಮಾಡಿ ಆನ್ಸರ್ ತಂದು ತೊಗೊಂಡ್ ಬರ್ರಿ. ನಿಮಗೆ ಆನ್ಸರ್ ಏನ್ ಬರ್ತೈತಿ ಅಂದ್ರೆ 30.294 ನಮ್ಮ ಆನ್ಸರ್ ಆಗ್ತೈತ್ರಿ. ಮುಂದಿನ ಪ್ರಶ್ನೆ, the average age of 7 boys. 7 ಮಂದಿ ಬಾಯ್ಸ್ ಇದಾರ, ಅವ್ರದ್ದು ಎವರೇಜ್ ಎಷ್ಟೈತಿ ಅಂದ್ರೆ 20 ಐತಿ. ಟೋಟಲ್ 140 ಆಯ್ತು ಆನ್ಸರ್. ಎಷ್ಟಾಯ್ತು? 140. If the average age of first 6 boys, first 6 ಮಂದಿದ್ದ ಎಷ್ಟೈತಪ್ಪ ಅಂದ್ರೆ 32 ಅಪಾನ್ ಸಾರಿ 39 ಅಪಾನ್ 2, 2 ಒಂದ್ಲೆ 2 ಮೂರ್ಲೆ, ಮೂರೊಂಬತ್ಲೆ 27, ಮೂರ್ ಮೂರ್ ಒಂಬತ್ತ, ಒಂಬತ್ತಕ್ಕೆ ಎರಡು ಕೂಡಿಸ್ರ 11, 117 ಆತತ ನೋಡ್ರಿ, 117 ಆತದ. ಓಕೆ, ಮೈನಸ್ ಮಾಡೋಣ. 10ರಾಗ 7 ಕಳೆದ್ರ 3 ಉಳಿತು, 4ರಾಗ 2 ಕಳೆದ್ರ 2 ಉಳಿತು, 1ರಾಗ 1 ಕಳೆದ್ರ 0. ಆನ್ಸರ್ 23, ಆಪ್ಷನ್ A1 ಆಗ್ತೈತಿ ನೋಡ್ರಿ. ಅದಕ್ಕಾಗಿ average is equal to number into average is equal to sum. ನಮಗೆ ಇಲ್ಲಿ ಏನ್ ಸಿಗ್ತೈತಿ? Sum is equal to number into average. First average formula ಏನ್ ಬರ್ತೈತಿ? Average is equal to sum divided by number. ಅದ ನಂಬರ್ ಈಚೆ ಕಡೆ ಡಿವೈಡ್ ಇದ್ದಿದ್ದು ಈ ಕಡೆ ಬಂದ್ರೆ ಏನಾಕೈತಿ? ಇಂಟು ಆಕೈತಿ. ಓಕೆನಾ? ಮುಂದಿನ ಪ್ರಶ್ನೆ ಏನೈತಿ ನೋಡ್ರಿ. A truck completes a distance of 640 kilometer per hour in 10 hour. 640 ಕಿಲೋಮೀಟರ್ನ 10 ತಾಸ್ನ್ಯಾಗ ಟ್ರಕ್ ಇದೆ, ಟಿ ಅಂತ ಹೇಳಿ ಬರ್ರಿ ನಾವು. A car covers the distance of same distance ಅಂದ್ರೆ ಇದ ಡಿಸ್ಟೆನ್ಸ್, ಸೇಮ್ ಡಿಸ್ಟೆನ್ಸ್ ಅಂದ್ರೆ 640 ಸೇಮ್ ಡಿಸ್ಟೆನ್ಸ್. ಎಷ್ಟಂದ್ರ ಅದು ಕೂಡ 8 ತಾಸ್ನ್ಯಾಗ. ಈ ಜೀರೋ ಈ ಜೀರೋ ಹೋಯ್ತು, ಎಂಟು ಒಂದ್ಲೆ ಎಂಟು ಎಂಟ್ಲೆ ಇದು 80 ಬೈತು. 64:80 ಆಪ್ಷನ್ದಾಗ ಇಲ್ಲ ಅಂತಂದ್ರ ಮತ್ತೆ ಎಂಟರಲ್ಲಿ ಕಟ್ತಾ ಹೊಡಿರ್ತಾರ. ಎಂಟ್ ಎಂಟ್ಲೆ 64, ಎಂಟ್ ಹತ್ಲೆ 80. ಸೊ ಆನ್ಸರ್ 8 10 ಇರ್ಲಿಕ್ಕ ಮತ್ತೆ ಕಟ್ತಾ ಹೊಡಿರ್ತಾರ. ಎರಡು ನಾಲ್ಕ್ಲೆ ಎರಡ ಐದ್ಲೆ, ಆನ್ಸರ್ 4:5. ಯಾವ ಆಪ್ಷನ್ದಾಗ ಐತಿ? 4:5 B2 ಒಳಗೈತಿ. ಎದ್ರೊಳಗೈತಿ? B2. Okay, next question. If the diameter of the base of the cylinder, cylinder ಅಂದ್ರೆ ಹೆಂಗಿರ್ತೈತಿ? ಹೆಂಗಿರ್ತೈತಿ? ಇದು ಸಿಲಿಂಡರ್, ಇದು ಹೈಟ್, ಇದು ಡಯಾಮೀಟರ್. ನಮಗೆ ಏನ್ ಬೇಕಾಗೈತಿ? ರೇಡಿಯಸ್ ಬೇಕು. ಡಯಾಮೀಟರ್ 14 ಐತಿ ಅಂದ್ರೆ ರೇಡಿಯಸ್ ಎಷ್ಟ್ ಆಕೈತಿ? 7 ಆಗ್ತೈತಿ. Okay, and curved surface area of cylinder ಕೊಟ್ಟ. Curved surface area of cylinder is equal to 2 pi r h, 2 pi r h. ಅದು ಗೊತ್ತಿರ್ಲಿಪ್ಪ ಇಲ್ಲಿ ನಿಮಗ. ಆನಂತರ ನಮಗೇನ್ ಬೇಕಾಗೈತಿ? ವ್ಯಾಲ್ಯೂಮ್ ಬೇಕಾಗೈತಿ. ವ್ಯಾಲ್ಯೂಮ್ ಫಾರ್ಮುಲಾ ಏನೈತಿ? ಈ ಕಡೆ ಬರ್ತನ ಪೈ ಆರ್ ಸ್ಕ್ವೇರ್ ಎಚ್, ಅದ್ ನಿಲ್ಬೇರಿ. ಈಗ ಸದ್ಯ ಕರ್ವ್ಡ್ ಸರ್ಫೇಸ್ ಏರಿಯಾ ಎಟ್ ಕೊಟ್ಟನು? 220, ಎರಡಕ್ಕೆ ಎರಡು. ಪೈ ವ್ಯಾಲ್ಯೂ ಎಟ್ಟ? 22/7. ಆರ್ ಅಂದ್ರೆ ಎಟ್ ಬಂದೈತಿ? 7 ಬಂದೈತಿ. ಯಾಕಂದ್ರೆ 14 ತಗೋಬಾರ್ದು ನಾವು. 14 ಅನ್ನೋದು ಏನಿದೆ? ಡಯಾಮೀಟರ್. ನಮಗೇನ್ ಬೇಕಾಗೈತಿ? ರೇಡಿಯಸ್ ಬೇಕಾಗೈತಿ, ಇಷ್ಟ ಬೇಕಾಗೈತಿ, ಇಷ್ಟ. ಅದಕ್ಕಾಗಿ ರೇಡಿಯಸ್ ಎಷ್ಟ್ ಆಕೈತಿ? 14ರ ಅರ್ಧ 7, 7 ಬರೀತೀನಿ. ಹೈಟ್ ಎಷ್ಟೈತಿ ಗೊತ್ತಿಲ್ಲ, ಕಡ್ತಾ ಹೊಡಿನು. ಏಳ ಏಳ ಹೋಯ್ತು, ಆಯ್ತಾ? 22 ಒಂದ್ಲೆ 22 ಹತ್ಲೆ, ಎರಡು ಒಂದ್ಲೆ ಎರಡು ಐದ್ಲೆ. ಹಾಗಾಗಿ ಹೈಟ್ ಎಷ್ಟು ಬತ್ತು? 5 ಬತ್. ನೆನಪಿಟ್ಕೋರಿ, ಹೈಟ್ ಎಷ್ಟು ಬತ್? 5 ಬತ್. ನಮಗ ವ್ಯಾಲ್ಯೂಮ್ ಬೇಕೈತಿ. ವ್ಯಾಲ್ಯೂಮ್ ಫಾರ್ಮುಲಾ ಏನೈತಿ? Pi r square h. Pi value 22/7. R ಅಂದ್ರೆ ಎಷ್ಟ್ ಬಂದೈತಿ? 7 ಬಂದೈತಿ. ಬಟ್ ಇಲ್ಲಿ ಆರ್ ಸ್ಕ್ವೇರ್ ಐತಿ ಅಂದ್ರೆ 7 ಇಂಟು 7.
ಇಂಟು 5, ಏಳ ಏಳ ಹೋಯ್ತು. 22 ಏಳು, ಏಳು ಎರಡ್ಲೆ 14, ಏಳು ಎರಡ್ಲೆ 14, 154 ಇಂಟು 5, ಐದು ನಾಲ್ಕಲೆ ಎಷ್ಟ? 20, ಎರಡು ಕೈಲ ಐದು ಐದ್ಲೆ 25, ಇದೊಂದು ಎರಡು ಕೂಡ್ಸ್ರೆ 27, ಐದು ಒಂದ್ಲೆ ಐದ, ಇದೊಂದು ಎರಡು ಕೂಡ್ಸ್ರೆ 7. ಸೊ ಆನ್ಸರ್ ಎಟ್ಟ? 770. 770 ಇರುವಂತ ಆಪ್ಷನ್ ಯಾವ್ದ? Option A1. ಈ ಫಾರ್ಮುಲಾ ಭಾಳ ಚಂದ ನೆನ್ಪಿಟ್ಕೊಳಕ್ ಟೆಕ್ನಿಕ್ ಹೇಳೇನ್ರಿ, ನಮ್ಮ ರೆಗ್ಯುಲರ್ ಕ್ಲಾಸ್ನಾಗ ಬಂದು ನೋಡ್ರಿ. ಅದೇ ರೀತಿಯಾಗಿ ನಿಮ್ಗೆ ಟೆಕ್ನಿಕಲ್ ಕೋರ್ಸ್ ನೀವು ಏನಾದರೂ ಪರ್ಚೇಸ್ ಮಾಡ್ಬೇಕಾರೆ ಗ್ಲೋಬಲ್ ಎಜುಕೇಶನ್ ಬನಹಟ್ಟಿ ಆ್ಯಪ್ನೊಳಗೆ ಟೆಕ್ನಿಕಲ್ ಕೋರ್ಸನ್ನು ಲಾಂಚ್ ಮಾಡಿದ್ದೀನಿ ರೀ. ಅಲ್ಲಿ ನಿಮ್ಮ ಟೆಕ್ನಿಕಲ್ಗೆ ಏನೇನು ಸಿಲೆಬಸ್ ಐತಿ, ಯಾವ ರೀತಿ ಕ್ವಶನ್ ಪೇಪರ್ ಐತಿ, ಏನೈತಿ, ಅದೇ ರೀತಿನ ಅಲ್ಲಿ ಕ್ಲಾಸ್ಗಳನ್ನು ಬಿಡಿಸಿ ನಿಮಗೆ ಕೊಟ್ಟಿದ್ದೈತಿ. ಅದರ ಉಪಯೋಗವನ್ನು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಡ್ಕೋಬೇಕು ಅಂತ ಹೇಳ್ತಾ ಮುಂದಿನ ಪ್ರಶ್ನೆಗೆ ನಾನು ಮೂವ್ ಆಗ್ತಾ ಇದ್ದೀನಿ. ಮುಂದಿನ ಪ್ರಶ್ನೆ ನಿಮ್ಮ ಮುಂದೆ ನೋಡ್ರಿ. A coin is tossed 3 times. ಒಂದು ಕಾಯಿನ್ ಐತಿ ಅಂದ್ರೆ ಎರಡು ಮುಖಗಳು ಇರ್ತಾವ, ಹೆಡ್ಡ ಟೇಲ. ಎಷ್ಟು ಮುಖಗಳು ಇರ್ತಾವ? ಎರಡು ಮುಖಗಳು ಇರ್ತಾವ. 3 ಟೈಮ್ಸ್ ಟಾಸ್ ಮಾಡ್ಯಾರ ಅಂದ್ರ ಒಂದೊಂದು ಟೈಮ್ಗೆ ಎರಡೆರಡು ಮುಖ ಇರ್ತಾವ. ಅದರ ಬೀಳ್ಬೋದು, ಇದರ ಬೀಳ್ಬೋದು, ಅದರ ಬೀಳ್ಬೋದು, ಇದರ ಬೀಳ್ಬೋದು, ಅದರ ಬೀಳ್ಬೋದು, ಇದರ ಬೀಳ್ಬೋದು. ಎರಡು ಎರಡ್ಲೆ ನಾಲ್ಕ, ನಾಲ್ಕು ಎರಡ್ಲೆ ಎಂಟ. ಸೊ 8 ನಮ್ದು ಪ್ರೊಬಾಬಿಲಿಟಿ ರಿಸಲ್ಟ್ ಆಗಿರ್ತೈತಿ, ಆಪ್ಷನ್ A1. Okay, ಅದ ನೋಡ್ರಿ 4 ಸಲ ಐತಂದ್ರ 2 into 2 into 2 into 2, ಎರಡು ಎರಡ್ಲೆ ನಾಲ್ಕ, ನಾಲ್ಕು ಎರಡ್ಲೆ ಎಂಟ, ಎಂಟು ಎರಡ್ಲೆ 16 ನಮ್ಮ ಆನ್ಸರ್ ಆಗ್ತೈತಿ. ಆದ್ರ 4 ಸಲ ಕೇಳಿಲ್ಲ ಅವ್ರು, 3 ಸಲ ಕೇಳ್ಯಾರ. ಹಾಗಾಗಿ ನಮ್ಮ ಉತ್ತರ 8 ಆಗ್ತದ. ಮುಂದಿನ ಪ್ರಶ್ನೆ, ಫಿಸಿಕ್ಸ್ ಸೆಕ್ಷನ್ ಅನ್ನ ಮುಂದಿನ ಒಂದು ಕ್ಲಾಸ್ನೊಳಗೆ ಮಾಡಿಕೊಡ್ತೀನಿ ರೀ. ಈ ವಿಡಿಯೋನ ನೋಡಿದ್ದಕ್ಕಾಗಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿದ್ದಕ್ಕಾಗಿ ತಮಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಕ್ಲಾಸನ್ನ ಮುಗಿಸ್ತಾ ಇದ್ದೀನಿ. Thank you, thank you one and all. Jai Hind, Vande Mataram. ನಮಸ್ಕಾರ. ಹಲೋ.